ಕಾಣಿಸ್ತಿದೆ.
ಜಯಮ್ಮ, ಜಯಮ್ಮ, ಕಲಾವತಿ, ಕಲಾವತಿ, ಕಲಾವತಿ,
ಅನ್ನ ಮಾಡ್ಕೋಬೇಡಿ.
ಕಲಾವತಿ.
ಆತ್ಮೀಯ ಮತದಾರ ಬಂಧುಗಳಿಗೆ ಅಭಿನಂದನೆ ಸಲ್ಲಿಸಲು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜನನಾಯಕರಾದ, ಜನಪ್ರಿಯ ನಾಯಕರಾದ, ಜನ ಪರ ನಾಯಕರಾದ, ಅಭಿವೃದ್ಧಿ ಹರಿಕಾರರಾದ, ಕನ್ನಡ ನಾಡಿನ ಭಗೀರಥರಾದ ಸನ್ಮಾನ್ಯ ಶ್ರೀ ಕೆ ಎಂ ಶಿವಲಿಂಗೇಗೌಡರು.
ಕಾರ್ಯಕರ್ತರಿಗೆ ನಾನು ತುಂಬ ಹೃದಯದ ಧನ್ಯವಾದವನ್ನ ಪ್ರಥಮವಾಗಿ ಸಲ್ಲಿಸ್ತಾ ಇದ್ದೇನೆ. ಮತ್ತು ಎಷ್ಟೇ ಒತ್ತಡದ ಮಧ್ಯೆಯೂ ಕೂಡ ಅರಸೀಕೆರೆ ತಾಲೂಕಿನ ನಗರದ ಮತದಾರರು ನಾವು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ಎಷ್ಟೇ ಜಿಜ್ಞಾಸೆ ಬಂದರೂ ಕೂಡ ನಮ್ಮ ಪರವಾಗಿ ಎಲ್ಲಾ ಸ್ಥಾನಗಳನ್ನ ನಮ್ಮ ಪಕ್ಷಕ್ಕೆ ತಂದುಕೊಟ್ಟಿರ್ತಕ್ಕಂಥ ಮತದಾರ ಎಂಟು ವಾರ್ಡಿನ ಮತದಾರ ಬಂಧುಗಳಿಗೆ, ಇದಕ್ಕೆ ಸಹಕರಿಸಿರ್ತಕ್ಕಂಥ ನಗರದ ಎಲ್ಲ ಮತದಾರ ಬಂಧುಗಳಿಗೆ, ನಾಗರಿಕ ಬಂಧುಗಳಿಗೆ ನಾನು ತುಂಬ ಹೃದಯದ ಧನ್ಯವಾದವನ್ನ ಈ ಸಂದರ್ಭದಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೇನೆ. ಯಾಕೆ ಬಂತು ಈ ಚುನಾವಣೆ? ಚುನಾವಣೆ ಬರಬೇಕಾಗಿದ್ದು ಚುನಾವಣೆ ಬರಬೇಕಾಗಿದ್ದು ಇನ್ನು ಒಂದು ವರ್ಷ ಹತ್ತು ತಿಂಗಳಿತ್ತು, ಒಂದು ವರ್ಷ ಎರಡು ತಿಂಗಳೇನೋ ಇದೆ. ಅದಕ್ಕೆ ಇಲ್ಲಿಗೆ ಮೂರು ವರ್ಷದ ಹಿಂದೆನೆ ನಮ್ಮ ಪಕ್ಷದ ನಮ್ಮ ಪಕ್ಷದಿಂದಲೇ ಗೆದ್ದಂತ ಸದಸ್ಯರುಗಳನ್ನ ಮೋಸ ಮಾಡಿ ಸುಳ್ಳೇಳಿ ಅವರ ರಾಜೀನಾಮೆ ಕೊಡಿಸಿ ಅವರ ಸದಸ್ಯತ್ವ ಕಾನೂನು ಪ್ರಕಾರ ರದ್ದಾಗಿದೆ. ಇವರು ಆಪರೇಷನ್ ಕಮಲ ಮಾಡಿ ಅರಸೀಕೆರೆ ನಗರದಲ್ಲಿ ಏನು ಬಹಳ ವರ್ಷಗಳಿಂದ ಅಭಿವೃದ್ಧಿಯ ಪಥದಲ್ಲಿ ಹೋಗಿತ್ತು. ಮೊದಲು ಪುರಸಭೆ ಇತ್ತು, ನಾನು ಶಾಸಕನಾಗೋದಕ್ಕಿಂತ ಮುಂಚಿತವಾಗಿ ಅರಸೀಕೆರೆ ಪುರಸಭೆ ಆಗಿತ್ತು. ಇದನ್ನು ಹೋರಾಟ ಮಾಡಿ ನಗರಸಭೆಯನ್ನು ಮಾಡಿಸ್ಕೊಂಡು ಬಂದೆ. ಅದಾದ ಮೇಲೆ ಅರಸೀಕೆರೆಗೆ ಕುಡಿಯಕ್ಕೆ ನೀರಿರಲಿಲ್ಲ. ಹೇಮಾವತಿ ನದಿಯಿಂದ ದೊಡ್ಡ ಪ್ರಮಾಣದ ಕುಡಿಯೋ ನೀರಿನ ಯೋಜನೆಯನ್ನ ತಂದುಕೊಟ್ಟು ಅರಸೀಕೆರೆ ನಗರದ ಎಲ್ಲ ಬೀದಿಗಳಿಗೆ ಕೆಲವು ಕಾಂಕ್ರೀಟ್ ರಸ್ತೆ ಮತ್ತು ಕೆಲವು ಡಾಮರೀಕರಣದ ರಸ್ತೆಯನ್ನು ಮಾಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿದು.
ಇಲ್ಲಿ ಡಿವೈಡರ್ ಇರಲಿಲ್ಲ ನಾನು ಶಾಸಕನಾಗೋದಕ್ಕಿಂತ ಮುಂಚಿತವಾಗಿ. ಎರಡೂ ಕಡೆ ನಮ್ಮ ವರ್ತಕರನ್ನ, ಮಾಲೀಕರನ್ನ ಒಪ್ಪಿಸಿ ಬಿಲ್ಡಿಂಗ್ ಅನ್ನ ಒಡೆದು ಒಂದು ದೊಡ್ಡ ಪ್ರಮಾಣದಲ್ಲಿ ಇವತ್ತು ರಸ್ತೆಯನ್ನ ತರ್ತಕ್ಕಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದೆ.